ನಮಸ್ತೆ. ಬೆಡ್ ಮೇಲೆ ಮಲ್ಕೊಂಡು ಅವನ ಕಡೆ ನೋಡ್ತಿದ್ದೀನಿ. ಅವನು ಟ್ಯಾಬ್ಲೆಟ್ಸ್ ತಗೊಂಡಿದ್ದರಿಂದ ನಿದ್ರೆ ಮಾಡ್ತಿದ್ದಾನೆ. ಸಾಯಂಕಾಲ ಆಯಿತು, ಆದರೆ ನನಗೇನು ನಿದ್ರೆ ಬರ್ತಿಲ್ಲ. ನನ್ನ ದೂರ್ವಾಸ್ ಮುನಿಗೆ ಸೈಟ್ ಹೊಡ್ಕೊಂಡು ಕೂತಿದ್ದೀನಿ. ನನ್ನ ಫೋನ್ ರಿಂಗ್ ಆಗ್ತಿದ್ದೆ, ನಾನು ಡಿಸ್ಟರ್ಬ್ ಮಾಡಿದೆ ಅಂತ ರೇಗ್ ನೋಡಿ ಫೋನ್ ತೊಗೊಂಡೆ. ಹಲೋ ಅಂದೆ. ವಿನ್ನಿ ಅಂತ ಗೊತ್ತಾಗಿ, ಶ್ರೀ ಇಂಡಿಯಾಗೆ ಯಾವಾಗ ಬರ್ತೀಯಾ ಅಂದ್ಲು. 2 ದಿನ ಆಗುತ್ತೆ ಡ್ಯಾಡಿ, ಓಕೆ ತಾನೇ ಅಂದೆ ನಾನು. ಹೌದು, ಅಂಕಲ್ಗೆ ಸರ್ಜರಿ ಸ್ಟಾರ್ಟ್ ಮಾಡಬೇಕು ಅಂತ ಡಾಕ್ಟರ್ಸ್ ಹೇಳಿದರು, ಇನ್ನೊಂದು ವಾರ ಆದಮೇಲೆ ಮಾಡ್ತಾರಂತೆ ಅಂದ್ಲು. ಅಂಕಲ್ ನಿನ್ನ ನೆನ್ಸ್ಕೊತಿದ್ರು ಅಂದ್ಲು. ಆ್ಯಕ್ಚುಲಿ ಇವತ್ತು ಬರಬೇಕಿತ್ತು, ಆಗತ್ಸನಿಗೆ ಒಂದು ಸಣ್ಣ ಕೆಲಸ ಇತ್ತು, ಅದಕ್ಕೆ ಬರಲಿಲ್ಲ ಅಂದೆ ನಾನು. ಹ್ಞೂ ಸರಿ, ಬೇಗ ಬಂದುಬಿಡು ಹಾಗಾದರೆ, ಇಬ್ಬರು ಪ್ಯಾಚಪ್ ಆಗಿದ್ದೀರಾ ಅಂದ್ಲು ವಿನ್ನಿ ನಗ್ತಾ. ನಿನಗೆ ನಾಚಿಕೆ ಇಲ್ವಾ, ಬಾಯಿ ಮುಚ್ಚು ಅಂದೆ ನಾನು. ಅಂದರೆ ಆಗಿದ್ದೀರಾ ಅಂತ ಆಯಿತು ಅಂತ ಮತ್ತೆ ನಕ್ಕಳು. ಇಷ್ಟಕ್ಕೂ ನಿನ್ನ ಹಸ್ಬೆಂಡ್ನ ನೀನು ಕ್ಷಮಿಸಿದೀಯಾ ಅಂತ ಕೇಳಿದೆ ನಾನು. ಮೊದಲು ವಿನ್ನಿ ಏನು ಮಾತಾಡಲಿಲ್ಲ. 2 ಸೆಕೆಂಡ್ ನಿಂತ್ಕೊಂಡು, ಇಲ್ಲ ನಾನು ಮಾತಾಡ್ತಿಲ್ಲ, ಅವನು ನನ್ನ ಸಮಾಧಾನ ಮಾಡ್ತಿದ್ದಾನೆ, ಅವನು ನೀನು ಮಾಡಿದ ದ್ರೋಹ ನೆನಪಾಗ್ತಿದೆ ಅಂದ್ಲು ತುಂಬ ನಿಧಾನವಾಗಿ. ನಮ್ಮ ನಡುವೆ ಇರೋ ಬೆಂಕಿ ಆರೋಗಿದೆ ಬಿಡು, ನೀನು ಖುಷಿಯಾಗಿರು, ಕ್ಷಮಿಸ್ಬಿಡು ಅಂದೆ ನಾನು. ಸಾರಿ ಶ್ರೀ ಅಂದ್ಲು ವಿನ್ನಿ ಅಳ್ತಾ. ನೀನು ಯಾಕೆ ಸಾರಿ ಹೇಳ್ತೀಯಾ, ನೀನು ನನ್ನ ಫ್ರೆಂಡ್, ಸ್ನೇಹ ಅಂದರೆ ಟ್ರಾಶ್ ಅಂತ ಅಂದ್ಕೊಂಡಿದ್ದು ನನಗೆ ಕಣ್ತರಿಸ್ದೆ. ನಿನ್ನಂಥ ಫ್ರೆಂಡ್ ಎಲ್ಲೂ ಇರಲ್ಲ, ಕಷ್ಟದಲ್ಲಿದ್ದಾಗ ನನ್ನ ಭುಜ ತಟ್ಟಿ ಭರವಸೆಯಾಗಿ ನಿಂತಿದೀಯಾ, ನನ್ನ ಆಲೋಚನೆಗಳನ್ನ ಸರಿ ಮಾಡಿದೀಯಾ, thank you very much Vinny ಅಂದೆ ನನ್ನ ಮನಸ್ಸಿನಿಂದ. ನನ್ನ ಡ್ಯಾಡಿ ಆಕ್ಸಿಡೆಂಟ್ ಆದಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲ ಮರ್ತೋಗಿದ್ರು, ಅವರಿಂದ ಒಂದು ಮಾತು ಸಹಾಯ ಕೂಡ ಇರಲಿಲ್ಲ. ಫ್ರೆಂಡ್ಸ್ ನಂಬಿದ್ದ ನಾನು ಮೊದಲು ನಂಬಿದ್ದು ವಿನ್ನಿನ. ಅವಳ ಸಹಾಯ ಇರಲಿಲ್ಲ ಅಂದರೆ ಇವತ್ತು ನಾನು ಹೀಗಿರ್ತಿರ್ಲಿಲ್ಲ. ಎಷ್ಟೋ ಹೊತ್ತಿಗೆ ಬಂದ ಕ್ರಿಶ್ ಹಿಂದೆ ಆದ ಘಟನೆಗಳಿಂದ ನನಗಾದ ಜ್ಞಾನೋದಯ ಏನಂದರೆ, ಯಾರ ಮೇಲೂ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು, ಎಷ್ಟು ಇರಬೇಕೋ ಅಷ್ಟು ಇದ್ರೇ ಎಲ್ರಿಗೂ ಒಳ್ಳೆಯದು. ಅಗಸ್ತ್ಯ ಇನ್ನು ಮಲ್ಕೊಂಡಿದ್ದಾನೆ ಪಾಪ, ಅವನಿಗೆ ಬುಲೆಟ್ ತಗಲಿದ್ರೆ ಎಷ್ಟು ನೋವಿರ್ಬೋದು. ನಾನಂದರೆ ಒಂದು ಸಣ್ಣದು ಕಚ್ಚಿದ್ರೇ ಅಳ್ತೀನಿ. ಅಣ್ಣ ಹೇಳಿಲ್ವಾ ಅಂತ ನನ್ನ ಹತ್ರ ಬಂದ ಕ್ರಿಶ್. ಇಲ್ಲ ಅಂದೆ. ಹೇಳಿಲ್ಲ ಅನ್ನೋ ಥರ ತಲೆ ಅಲ್ಲಾಡಿಸುತ್ತಾ ಡಿನ್ನರ್ ತಂದಿದ್ದೀನಿ ಅಂತ ಫುಡ್ ಪಾರ್ಸಲ್ ನನ್ನ ಪಕ್ಕ ಇಟ್ಟ. ಸರಿ ಅನ್ನೋ ಥರ ತಲೆ ಅಲ್ಲಾಡಿಸ್ದೆ. ನಾನು ಆಗಲೇ ತಿನ್ಕೊಂಡು ಬಂದಿದ್ದೀನಿ, ಅಣ್ಣ ಇದ್ಮೇಲೆ ಇಬ್ಬರು ತಿನ್ನಿ ಅಂದ ಕ್ರಿಶ್. ಅದಕ್ಕಿಂತ ಇನ್ನೇನು ಮಾತಾಡದೆ ಸೈಲೆಂಟಾಗಿ ಹೊರಟು ಹೋದ. ಆವಾಗ ಟೈಮ್ 8 ಗಂಟೆ ಆಗ್ತಿದೆ. ತುಂಬ ಹೊತ್ತು ಮಲ್ಕೊಂಡಿದ್ದಾನೆ ಅಂತ ಅರ್ಥ ಆಗಿ ಅವನ ಹತ್ರ ಹೋಗಿ ಎಬ್ಬಿಸ್ದೆ.
ನಿಧಾನವಾಗಿ ಕಣ್ಣು ತೆರೆದು ನೋಡ್ದ. ಡಿನ್ನರ್ ಅಂತ ಕೈಯಿಂದ ಸನ್ನೆ ಮಾಡಿ ತೋರಿಸ್ದೆ. ಅವನು ಬೆಡ್ ಅಡ್ಜಸ್ಟ್ ಮಾಡಿದೆ. ಅವನೇ ನಿಧಾನವಾಗಿ ಎದ್ದು ಕೂತ್ಕೊಂಡ. ಕೈ ತೊಳ್ಕೊಂಡು ಫುಡ್ ಪಾರ್ಸೆಲ್ ಓಪನ್ ಮಾಡಿದೆ. ಈ ಕಡೆ ಕೊಡು, ನೀನು ಪೇಷಂಟ್ ಆಗಿದ್ದರಿಂದ ನಾನೇ ತಿನ್ನಿಸ್ತೀನಿ ಅಂದೆ. ಕೈನ ಹಿಂದಕ್ಕೆ ತಗೊಂಡು ಬಾಯಿ ಮುಚ್ಚಿ ಭುಜ ಹೆಗರಿಸ್ದ. ನಿಧಾನವಾಗಿ ಅವನಿಗೆ ತಿನ್ನಿಸ್ದೆ. ಆಮೇಲೆ ನಾನು ತಿಂದುಬಿಟ್ಟು ಅವನ ಪಕ್ಕ ಕೂತ್ಕೊಂಡೆ. ವಿನ್ನಿ ಹೇಳಿದ್ದೆಲ್ಲ ಅವನ ಕಿವಿಯಲ್ಲಿ ಊದಿದೆ. 2 ದಿನದಲ್ಲಿ ಹೊರಟು ಹೋಗೋಣ, ಆಮೇಲೆ ಅಂಕಲ್ಗೆ ಸರ್ಜರಿ ಮಾಡಿಸೋಣ. ನಾನು ಡಾಕ್ಟರ್ ಜೊತೆ ಮಾತಾಡಿದ್ದೀನಿ, ಸುದರ್ಶನ್ ಅಂಕಲ್ ಕೂಡ ಅದನ್ನೇ ಹೇಳಿದರು. ಅಲ್ಲಿವರೆಗೂ ಅಂಕಲ್ ನೋಡ್ಕೊಳ್ತಾರೆ ಅಂದರು ಅಂದ ನನಗೆ ಧೈರ್ಯ ಹೇಳ್ತಾ. ಅವನ ಭುಜದ ಮೇಲೆ ವಾಲ್ಕೊಂಡು ವಿನ್ನಿ ವಂಶಿ ಇಬ್ಬರು ಇನ್ನೂ ದೂರನೇ ಇದ್ದಾರೆ ಅಂದೆ. ಯಾಕೆ ಅಂತ ಕೇಳ್ದೆ. ವಿನ್ನಿ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಅಂದೆ. ಏನೂ ಆಗಲ್ಲ ಕೋಪ ಮಾಡ್ಕೊಂಡಿದ್ರೆ, ಅವನು ಮಾಡಿದ್ದಕ್ಕದು ಅನಿವಾರ್ಯ ಅಂದ. ಇಲ್ಲಿ ನೀನು ಒಂದು ಗಮನಿಸ್ತಿಲ್ಲ, ವಂಶಿ ಅವಳ ಹಸ್ಬೆಂಡ್, ಅವಳ ಮೇಲೆ ಕೋಪದಿಂದ ದೂರ ಇದ್ದರೂ ಇಲ್ಲಿ ನೋವು ಪಡೋದು ವಿನ್ನಿ ಅಂದೆ ಅವನ ಕೈ ಹಿಡಿದು ತಲೆ ಎತ್ತಿ ಎತ್ತಿ ನೋಡ್ತಾ. ನೀನು ಹುಚ್ಚಿ ಅಂತ ಅಂದ್ಕೊಂಡಿದ್ದೆ, ಆದರೆ ನಿಂಗೆ ತುಂಬ ಗೊತ್ತಿದೆ ಅಂದ ನನ್ನ ಕೈ ಮೇಲೆ ಅವನ ಕೈ ಇಟ್ಟು. ಓಯ್, ಇವಾಗ ನಾನು ಸೀರಿಯಸ್ ಆಗಿ ಡಿಸ್ಕಷನ್ ಮಾಡ್ತಿದ್ದೆ, ನೀನೇನೋ ಮಾತಾಡ್ತಿದ್ಯಾ ಅಂದೆ ಕೋಪದಿಂದ. My dear ಸೆನಾರಿಟಾ, ನಿನಗೆ ಗೊತ್ತಿಲ್ಲ, ಸೋ ಸ್ವೀಟ್ ನೀನು ಅಂತ ನನ್ನ ಹೊಗಳದ ನನ್ನ ರಾವಣ. ನಿಜವಾ? ಹಾಗಾದರೆ ನೀನು ನನ್ನ ಕ್ಯೂಟ್ ಆಗಿದ್ದೀನಿ ಅಂತ ಯಾವಾಗಲೂ ಹೋಗ್ಲಿಕ್ಕೆ ಕಿಸ್ಕೊಟ್ಟಿಲ್ಲ ಯಾಕೆ ಅಂತ ಕೇಳಿದೆ ಮುಖ ಮುದ್ದೆ ಮಾಡಿಕೊಂಡು. ಗಾಡ್, ಸ್ವಲ್ಪ ಹೊತ್ತಾದರೂ ನಿನ್ನನ್ನು ಹೋಗೋಣ ಅಂದ್ಕೊಂಡಿದ್ದೀನಿ, ಅದನ್ನು ಸರ್ವನಾಶ ಮಾಡ್ತೀಯಾ ಅಂದ. ಈಗ ನಾನೇನು ಮಾಡಿದೆ? ಮುಖಾನ ಒಂದು ರೀತಿ ತಿರುಗಿಸೋಕ್ಕಾಗದೆ ಮೂರು ರೀತಿಯಿಂದ ಸರಿ ಹೋಯಿಸ್ದೆ. ಸರಿ ಬಿಡು, ಆಗಲೇ ಎಲ್ಲಿ ನಿಲ್ಲಿಸ್ದೆ ಹೇಳು ಅಂತ ಮತ್ತೆ ಕೇಳಿದೆ. ವಂಶಿ ಕಡೆ ಅಂದ ನನ್ನ ಕಡೆ ರೇಗ್ ನೋಡ್ತಾ. ಹೌದು, ಕೇಳೋಕೆ ಮರ್ತಿದ್ದೆ, ವಂಶಿ ನಿನಗೆ ರಿಲೇಟಿವ್ ತಾನೇ, ಹಾಗಾದರೆ ವಿನ್ನಿ ನಿನಗೆ ಮೊದಲೇ ಗೊತ್ತಿತ್ತಾ ಅಂತ ಕೇಳಿದೆ. ಆ ವಿಷಯ ನೆನಪಾಗಿ ಈಗ ಅವರು ಇವರು ಯಾಕೆ ನಮಗೆ ಅಂದ ಸ್ವಲ್ಪ ಕೋಪದಿಂದ. ಅಬ್ಬಾ, ಹೇಳೋಕೆ ಬಿಡು ಅಂದೆ ಅವನ ಕೆನ್ನೆ ಕಿವುಚುತ್ತಾ. ನನಗೆ ಗೊತ್ತಿರೋ ಪ್ರಕಾರ ಪ್ರೆಗ್ನೆನ್ಸಿ ಇರೋರಿಗೆ ಮೂಡ್ ಸ್ವಿಂಗ್ಸ್ ಇರುತ್ತಂತೆ, ಆದರೆ ನಿನಗೆ ಯಾವಾಗಲೂ ಇರುತ್ತೆ ಅಂತ ಈಗ ಗೊತ್ತಾಗ್ತಿದೆ ನನಗೆ ಅಂದ ಕೋಪದಿಂದ ಮುಖ ಇಟ್ಟು. ನೀನು ನನ್ನನ್ನು ಅವಮಾನ ಮಾಡ್ತಿದ್ಯಾ ಅಂದೆ ಮುಖ ದಪ್ಪಗೆ ಮಾಡಿಕೊಂಡು. ಬೈಗುಳ ಗಂಟೆಲ್ ತನಕ ಬಂದು ನಿಲ್ಲಿಸಿದಾವೆ. ಏನು ಹೇಳಬೇಕು ಅಂತಿದೆಯಾ ಅದು ಹೇಳು ಮರ್ಯಾದೆಯಿಂದ, ಇನ್ನೂ ಹೆಚ್ಚು ಮಾತಾಡಬೇಡ ಅಂತ ನನ್ನನ್ನು ಆಳವಾಗಿ ಇನ್ಸಲ್ಟ್ ಮಾಡ್ದ.
ನನ್ನನ್ನೇ ಅಷ್ಟು ಮಾತು ಅಂತೀಯ? ಈಗಲೇ ಶಪಥ ಮಾಡ್ತೀನಿ, ನೀನು ಮಾತಾಡು ಅನ್ನೋ ತನಕ ನಾನು ಮಾತಾಡದೇ ಇರೋದು ನೋಡು. ನನ್ನಂಥ ಇನ್ನೋಸೆಂಟ್ ಕ್ಯೂಟ್ ಗರ್ನ ಇಟ್ಕೊಂಡು ಎಷ್ಟು ಮಾತು ಹೇಳ್ತಿದೀಯ ನೀನು ಅಂತ ಕೋಪದಿಂದ ಬೆಡ್ ಮೇಲಿಂದ ಎದ್ದು ಹೋಗ್ತಿದ್ದರೆ ಸೊಂಟ ಸುತ್ತ ಕೈ ಹಾಕಿ ಇಟ್ಕೊಂಡ. ಒಂದು ಕೈ ಕುಂಟಾದರೂ ಇನ್ನೊಂದು ಕೈ ಚೆನ್ನಾಗೇ ಕೆಲಸ ಮಾಡುತ್ತಾನೆ ಬಿಡು ಅಂತ ಹೇಳೋಣ ಅಂತಾನು ನನ್ನ ಮಂಗಮ್ಮ ಶಪಥ ನೆನಪಾಗಿ ಮಾತುಗಳನ್ನ ಬಾಯಿನಲ್ಲಿ ತುರುಕಿ ಆ ಕಡೆ ಈ ಕಡೆ ಹರಾಡ್ತಿದ್ದೆ. ನನ್ನ ಕುತ್ತಿಗೆಯ ರೇಖೆಯಲ್ಲಿ ಮುಖ ಇಟ್ಟ. ಸುಮ್ಮನೆ ಆಗಿ ಹೋಗಿದೆ, ಸೈಲೆಂಟಾಗಿ ಇದ್ದೆ, ಕದಲ್ದೆ. ಮುಖಾನ ಆ ಕಡೆ ಈ ಕಡೆ ತಿರುಗಿಸ್ತಿದ್ರೆ ಅವನ ಗಡ್ಡ ಚುಚ್ಚಿ ಗಿಲ್ತಿತ್ತು. ಸೆನಾರಿಟಾ, ನಾವು ಇಂಡಿಯಾಗೆ ಹೋಗಿದ ತಕ್ಷಣ ಮದುವೆ ಮಾಡ್ಕೊಳ್ಳೋಣ ಅಂದ. ನನ್ನ ಮಾತಾಡ್ಸೋಕೇನೋ ಟ್ರಿಕ್ ಪ್ಲ್ಯಾನ್ ಮಾಡ್ತಿದ್ದಾನೆ ಅಂತ ನಾನು ಸೈಲೆಂಟಾಗಿದ್ದೆ. ಬೇಡವಾ ಅಂದ ಮತ್ತೆ. ಅವನ ಕೈ ಮೇಲೆ ಚಿವುಡ್ತೆ. ಹಾಗಾದರೆ ಬೇಡ ಅನ್ನೋ ಥರ ಆಯಿತು ಅಂತ ನನ್ನ ಕುತ್ತಿಗೆ ಮೇಲೆ ಸಣ್ಣ ಕಿಸ್ ಕೊಟ್ಟ. ದಡಬಡ ಅಂತ ಬೆಡ್ ಮೇಲಿಂದ ಕೆಳಗಿಳಿದೆ. ಅವನ ಕಡೆ ಫಿಂಗರ್ ತೋರಿಸಿ ಕೈನ ಅಡ್ಡಡ್ಡ ತಿರುಗಿಸಿ ನನ್ನ ಕಡೆ ಕೈ ತೋರಿಸಿ ಡೋರ್ ಕಡೆ ತೋರಿಸ್ದೆ. ಓವರ್ ಆ್ಯಕ್ಷನ್ ಮಾಡಬೇಡ ಅಂದ ಸೀರಿಯಸ್ ಆಗಿ. ನೀನು ಹೀಗೆ ಮಾಡಿದ್ರೆ ನಾನು ಹೊರಗಡೆ ಹೋಗ್ತೀನಿ ಅಂತ ಸನ್ನೆಗಳಿಂದಲೇ ಬೆದರಿಸ್ದೆ. ಅದು ಅರ್ಥವಾಗಿ ಅವನಿಗೆ ರೇಗತ್ತಿತ್ತು. ತಲೆ ಕಡೆ ನೋಡಿ ತುಟಿ ಹಿಗ್ಗಿ ಎರಡು ಕೈ ಮಡಚಿ ಕೆನ್ನೆ ಕೆಳಗಡೆ ಇಟ್ಟು ಕಣ್ಣು ಮುಚ್ಚಿ 2 ಸೆಕೆಂಡ್ ಆದಮೇಲೆ ಕಣ್ಣು ತೆರೆದು ಬೆಡ್ ಕಡೆ ತೋರಿಸ್ದೆ. ಅಂದರೆ ನಂಗೆ ನಿದ್ರೆ ಬರ್ತಿದೆ, ನಾನು ಹೋಗಿ ಬೆಡ್ ಮೇಲೆ ಮಲ್ಕೊಳ್ತೀನಿ ಅಂತ ಹೇಳಿದೆ. ಅವನ ಮುಖದಲ್ಲಿ ಅಸಹನೆ ಸ್ಪಷ್ಟವಾಗಿ ಕಾಣ್ತಿದೆ ನನಗೆ. ಇಲ್ವಾ ಅಂತ ಬೆಡ್ ಮೇಲೆ ಜಾಗ ತೋರಿಸ್ತಾ. ಬೇಡ ಅನ್ನೋ ಥರ ತಲೆ ಅಡ್ಡಡ್ಡ ಆಡಿಸಿ ಕೈಗಳಿಂದ ಸೈನ್ ಮಾಡ್ತಾ ಕುತ್ತಿಗೆಯಲ್ಲಿ ತಾಳಿ ಕಟ್ಟಿದ ಥರ ಸಿಗ್ನಲ್ ಮಾಡಿ ತೋರಿಸಿ ಆಮೇಲೆ ಅನ್ನೋ ಥರ ಕೈಯಿಂದ ಸಿಗ್ನಲ್ ಮಾಡಿ ಬೆಡ್ ಕಡೆ ತೋರಿಸ್ದೆ. ಮದುವೆ ಆದಮೇಲೆ ಮಾತ್ರ ನನ್ನ ಪಕ್ಕ ಮಲ್ಕೊಳ್ತೀಯ ಅಷ್ಟೇ ತಾನೇ, ಇದೇ ಮಾತಿನ ಮೇಲೆ ಇರು, ಇನ್ನೊಂದು ಸಾರಿ ಬಂದರೆ ಎತ್ತಿ ಹೊರಗಾಕ್ಬಿಡ್ತೀನಿ ಅಂತ ಸೀರಿಯಸ್ ವಾರ್ನಿಂಗ್ ಕೊಟ್ಟ. ನನ್ನನ್ನು ಹೊಡೆಯೋ ಥರ ನೋಡ್ತಾ. ಅಸಹನೆಯಿಂದ ಬೆಡ್ ಕಡೆ ತೋರಿಸಿ ಹೋಗಿ ಮಲ್ಕೊಂಡೆ. ಹಲ್ಲು ಕಚ್ತಾ ನನ್ನೇ ನೋಡ್ದ. ತುಂಬ ಅತ್ತಿದ್ರಿಂದ ಕಣ್ಣುಗಳು ಉರಿ ಬಂದು ಒಮ್ಮೆಲೆ ನಿದ್ರೆ ಮಾಡಿದೆ. ಬೆಳಿಗ್ಗೆ ಯಾವಾಗೋ ನನಗೆ ನಿದ್ರೆ ಬಂತು. ಕಣ್ಣುಗಳನ್ನ ಉಜ್ಜುತ್ತಾ ಎದ್ದು ಕೂತ್ಕೊಂಡೆ. ಅಗಸ್ತ್ಯ ನನ್ನನ್ನೇ ನೋಡ್ತಿದ್ದ. ಕಣ್ಣುಗಳಿಂದ ಪ್ರಶ್ನಿಸ್ದೆ ಏನು ಅನ್ನೋ ಥರ. ಏನಿಲ್ಲ ಅನ್ನೋ ಥರ ತಲೆ ಅಡ್ಡಡ್ಡ ಆಡಿಸ್ತಾ ಎರಡು ಕೈ ಸೇರಿಸಿ ತೋರಿಸ್ತಾ ಕಣ್ಣುಗಳಿಂದಲೇ ಸಿಗ್ನಲ್ ಮಾಡಿದೆ. ಕೊಂದುಬಿಡ್ತೀನಿ ಮಾತಾಡದೇ ಇದ್ದರೆ ಅಂದ ಸೀರಿಯಸ್ ಆಗಿ. ಕೂಲಾಗಿ ನಕ್ಕೆ ಅವನಿಗೆ ಇರಿಟೇಟ್ ಮಾಡ್ತಾ.
ಹಿಂದೆ ಸಿಗ್ನಲ್ ಮಾಡಿದಾಗ ಮತ್ತೆ ಅವನ ಕಡೆ ನೋಡ್ತಾ ಸಿಗ್ನಲ್ ಮಾಡಿದೆ. ಇವತ್ತು ಮನೆಗೆ ಹೋಗೋಣ, ನಾಳೆ ಬೆಳಿಗ್ಗೆ ಫ್ಲೈಟ್ ಇಂಡಿಯಾಗೆ ಹೋಗ್ತಿದ್ದೀವಿ ಅಂದ ಕೋಪದಿಂದ ನೋಡ್ತಾ. ನನ್ನ ಮನಸ್ಸಲ್ಲಿ ಏನಿದೆ ಅಂತ ನಮ್ಮ ರಾವಣನಿಗೆ ಒಮ್ಮೆಲೆ ಗೊತ್ತಾಗುತ್ತೆ. ಬೆಡ್ ಮೇಲೆ ಇಂದಲೇ ಅವನ ಸುತ್ತ ಕೈ ತಿರುಗಿಸಿ ಹೋದೆ. ಹತ್ತಿರ ಇದ್ದರೆ ಹೊಡೆಯೋ ಥರ ಇದ್ವು ಅವನ ನೋಟಗಳು. ಬೇಕಾದನ್ನೆಲ್ಲ ತಂದುಕೊಟ್ಟ ಕ್ರಿಶ್ ಫ್ರೆಶ್ ಆಗಿ ಮುಖ ತೊಳ್ಕೊಳ್ಳೋ ಥರ, ಬ್ರಷ್ ಮಾಡ್ಕೊಳ್ಳೋ ಥರ ಸಿಗ್ನಲ್ ಮಾಡಿದೆ ಅವನ ಕಡೆ ನೋಡ್ತಾ. ಅವನ ಕೈಗೆ ಸಿಕ್ಕಿದ್ರೆ ಕೊಂದು ಹಾಕ್ತಾನೆ ಅನ್ನೋ ಥರ ಇದ್ದ. ಹತ್ತಿರ ಬರಬೇಕು ಅಂತ ಕಣ್ಣುಗಳಿಂದಲೇ ಸಿಗ್ನಲ್ ಮಾಡ್ದ. ಇಲ್ಲ ಅನ್ನೋ ಥರ ತಲೆ ಅಡ್ಡಡ್ಡ ಆಡಿಸ್ದೆ. ಬರ್ತೀಯಾ ಇಲ್ವಾ ಅಂತ ಸೀರಿಯಸ್ ಆಗಂದ. ನಿಧಾನವಾಗಿ ಹೆಜ್ಜೆ ಇಡ್ತಾ ಅವನ ಹತ್ರ ಹೋಗಿ ಅವನ ಇನ್ನೊಂದು ಕೈ ನನ್ನ ಭುಜ ಸುತ್ತ ಹಾಕೊಂಡು ಇಳಿಸು ಅನ್ನೋ ಥರ. ನಿನ್ನ ಬಾಡಿ ಹೆಲ್ಪ್ ನನಗೆ ಏನು ಅವಶ್ಯಕತೆ ಇಲ್ಲ, ನನ್ನ ಕಾಲುಗಳು ಚೆನ್ನಾಗಿವೆ ಅಂದ ಸೀರಿಯಸ್ ಆಗಿ. ನನ್ನ ಕುತ್ತಿಗೆಯಲ್ಲಿರೋ ಚೈನ್ನ ಹೊರಗೆ ತೆಗೆದು ಕಣ್ಣುಗಳಿಗೆ ಒತ್ಕೊಂಡೆ. ಆ ರಾಕ್ಷಸ ನನ್ನ ಸೊಂಟದ ಗಟ್ಟಿಯಾಗಿ ಹಿಡ್ಕೊಂಡ. ನೋವಿಗೆ ಗಟ್ಟಿಯಾಗಿ ಕಿರಿಚಿದೆ ಕೂಡ. ಚಪಾತಿ ಹಿಟ್ಟು ಅಂದ್ಕೊಂಡಿದ್ದೀನಾ ಏನೋ, ಈಗಲೂ ನೀನು ಬಾಯಿ ತೆರೆದಿಲ್ಲ ಅನ್ಕೋ ಅಂತ ನಗುವನ್ನು ನನ್ನ ಕಡೆ ಎಸೆದ. ಅಳುವ ಮುಖ ಮಾಡಿಕೊಂಡೆ, ಕಣ್ಣು ಒರೆಸ್ಕೊಳ್ತಾ ಹಾಗೆ ಆ್ಯಕ್ಟ್ ಮಾಡ್ತಾ. ಈ ಸಾರಿ ಡೈರೆಕ್ಟಾಗಿ ನನ್ನ ತುಟಿಗಳ ಮೇಲೆ ಅವನ ತುಟಿಗಳಿಂದ ದಾಳಿ ಮಾಡ್ದ. ಕಣ್ಣುಗಳು ದೊಡ್ಡದಾಗಿ ಬಿಟ್ಟೆ ನಾನು. ಗಾಢವಾಗಿ ಒಂದು ಮುತ್ತು ಕೊಟ್ಟು ದೂರ ನಿಲ್ಲಿಸ್ದ. ಈಗಾದರೂ ಮಾತಾಡ್ತೀಯಾ ಇಲ್ವಾ ಅಂತ ಕಣ್ಣುಗಳಿಗರಿಸ್ದ. ಇವಿಲ್ ಸ್ಮೈಲ್ ಮಾಡ್ದ. ಅವನ ಕಡೆ ಕೋಪದಿಂದ ನೋಡಿದೆ ನಾನು. ನಾನು ಫ್ರೆಶ್ ಆಗಿ ಬರ್ತೀನಿ, ಮಾತಾಡದೇ ಇದ್ದರೆ ನಿನ್ನಿಷ್ಟ, ನಿನ್ನ ನೋಡ್ಕೊ ಅಂತ ವಾಶ್ರೂಮ್ನಲ್ಲಿ 5 ನಿಮಿಷದಲ್ಲಿ ಫ್ರೆಶ್ ಆಗಿ ಹೊರಗೆ ಬಂದ. ಅವನ ಕಡೆ ಇನ್ನೂ ದೂರ್ಗುಟ್ಕೊಂಡು ನೋಡ್ತಿದ್ದೆ ನಾನು. ಏನಾಗಿದೆ, ರೋಬೋಟ್ ಥರ ಹಾಗೆ ನಿಂತಿದ್ಯಾ ಅಂತ ಕೇಳ್ದ. ಆದರೂ ನಾನು ಮಾತಾಡ್ತಿಲ್ಲ. ನನ್ನ ಹಠ ಬಿಡಲಿಲ್ಲ. ಶ್ರೀಧಾ ಮಾತು ಅಂದರೆ ಮಾತು, ಶಪಥ ಮಾಡಿದರೆ ಮಂಗಮ್ಮ ಶಪಥಕ್ಕಿಂತ ಸ್ಟ್ರಾಂಗ್ ಆಗಿರುತ್ತೆ. ನನ್ನ ಕೈನ ಸೊಂಟದ ಹತ್ರ ಇಟ್ಕೊಂಡು ನೋವಿರೋ ಥರ ಮುಖದಲ್ಲಿ ಎಕ್ಸ್ಪ್ರೆಷನ್ ಕೊಟ್ಟೆ. ಓ, ಪೇಯ್ನ್ ಆಗಿದೆಯಾ, ಬಾ ನಾನು ಸರಿ ಮಾಡ್ತೀನಿ ಇಂದ ಒಮ್ಮೆಲೆ ಎರಡು ಕೈ ಕೆನ್ನಿಯ ಕೆಳಗಿಟ್ಟು ಬಾಯಿ ತೆರೆದು ಕಣ್ಣುಗಳು ದೊಡ್ಡದಾಗಿ ನೋಡ್ತಿದ್ದೆ. ಎರಡು ಕೈ ಚಾಚಿ ನನ್ನ ಹತ್ರ ಬರ್ತಿದ್ದೆ. ಕ್ರಿಶ್ ಜೊತೆ ಹೋಗಿ ತಿನ್ನೋಕೆ ಏನಾದರೂ ತರ್ತೀನಿ ಅಂತ ಹೊರಗೆ ಓಡಿ ಹೋದೆ. ಆವಾಗ ಅರ್ಥ ಆಯಿತು ಮಾತಾಡಿಬಿಟ್ಟೆ ಅಂತ. ನನ್ನ ತಲೆ ಮೇಲೆ ನಾನೇ ಒಂದು ಕೊಟ್ಕೊಂಡೆ. ಕ್ರಿಶ್ ಬಂದ. ಗುಡ್ ಮಾರ್ನಿಂಗ್ ಏಂಜಲ್ ಅಂತ ಅಂದ. ಸುಮ್ಮನೆ ನಕ್ಕು ಹೋದೆ. ಟಿಫಿನ್ಗೆ ಹೋಗೋಣ ಅನ್ನೋ ಥರ ತಿಂದ ಹಾಗೆ ಬಾಯಿ ಹತ್ರ ಕೈಯನ್ನಿಟ್ಟು ಸಿಗ್ನಲ್ ಮಾಡಿದೆ. ಹೊಟ್ಟೆ ಹಸಿತಿದ್ಯಾ, ಹೋಗೋಣ ಬಾ ಅಂದ. ತಲೆ ಚಿಚ್ಕೊಂಡು ಕ್ರಿಶ್ ಹಿಂದೆ ನಡ್ಕೊಂಡು ಹೋದೆ. ಕ್ರಿಶ್ ಕರ್ಕೊಂಡು ಹೋಗ್ತಿದ್ದ ಹೋಟೆಲ್ ಕಡೆ ಅಲ್ಲದೆ ಅಲ್ಲಿ ಟಿಫಿನ್ ಬಂಡಿದ್ರೆ ಆ ಕಡೆ ನಡ್ಕೊಂಡು ಹೋದೆ. ಕ್ರಿಶ್ ನನ್ನ ಹಿಂದೆಯೇ ಬಂದ. ಟಿಫಿನ್ ಅಂಗಡಿ ಅಂಕಲ್ ಹತ್ರ ಹೋಗಿ ಕೈಯನ್ನು ವೃತ್ತಾಕಾರವಾಗಿ ತಿರುಗಿಸ್ತಾ ತೋರಿಸ್ದೆ. ಏನು ಬೇಕಮ್ಮ ಅಂತ ನನ್ನ ಕಡೆ ಗೊಂದಲದಿಂದ ನೋಡ್ತಾ ಇದ್ರು. ಕ್ರಿಶ್ ಕಡೆ ನೋಡಿದೆ. ಹೇಳು ಅನ್ನೋ ಥರ ಕ್ರಿಶ್ ತಲೆ ಕೆರೆದುಕೊಳ್ತಿದ್ದಾನೆ. ದೋಸೆ ಪೂರಿ ಬೇಕು ಅಂತ ಹೇಳ್ತಿದ್ರು. ಅರ್ಥ ಆಗ್ತಿರ್ಲಿಲ್ಲ ಅವರಿಬ್ಬರಿಗೂ. ಕ್ರಿಶ್ಗೇನು ಅರ್ಥ ಆದ ಥರ, ಅಮ್ಮ ಅದಕ್ಕೆ ಅಮ್ಮ ನೀನು ಹೇಳೋ ಟಿಫಿನ್ ಇಲ್ಲಿ ಇರಲ್ಲಮ್ಮ. ನಾಲ್ಗೆ ಕಚ್ಕೊಂಡು ಅಲ್ಲಿರೋ ವಿಚಿತ್ರ ಐಟಮ್ಸ್ ಪ್ಯಾಕ್ ಮಾಡೋಕ್ಕೆ ಸೈನ್ ಮಾಡಿದೆ. ನನ್ನ ಕಡೆ ನೋಡ್ತಾ ಪಾರ್ಸೆಲ್ ಮಾಡ್ದೆ. ಅದನ್ನು ಹಿಡ್ಕೊಂಡು ಹಾಸ್ಪಿಟಲ್ ಒಳಗಡೆ ಬಂದೆ. My dear ಅತ್ತಿಗೆ ಅವರೇ, ಮೌನವ್ರತ ಏನಾದರೂ ಮಾಡ್ತಿದ್ದೀರಾ ಅಂತ ಕೇಳ್ದ ಕ್ರಿಶ್. ಹೌದು ಅನ್ನೋ ಥರ ನಿಧಾನವಾಗಿ ನಗ್ತಾ ತಲೆ ಅಲ್ಲಾಡಿಸ್ದೆ. ಏನು ನೀನು ಮೌನವ್ರತನಾ ಅಂತ ಶಾಕ್ ಆಗಿ ಹೋದ ಕ್ರಿಶ್. ಕೃಷ್ಣ ಹಿಂಸೆ ಮಾಡಬೇಕು ಅಂತ ಅಷ್ಟು ಕೋಪ ಬಂತು, ಆದರೆ ಬಲವಂತವಾಗಿ ಸಮಾಧಾನ ಮಾಡಿಕೊಂಡೆ. ಕ್ರಿಶ್ ಕಡೆ ಕೋಪದಿಂದ ನೋಡಿದೆ. ಅಂದರೆ ನೀನು ಮಾತಾಡದೇ ಇರೋಕ್ಕಾಗಲ್ಲ ತಾನೇ ಅದಕ್ಕೆ ಅಮ್ಮ, ಅದಕ್ಕೆ ಹಾಗೆ ಹೇಳಿದೆ ಅಂತ ನಗೆ ನಗ್ತ ಅವನ ಕಡೆ ಸೀರಿಯಸ್ ಆಗಿ ನೋಡಿ ಒಳಗಡೆ ಹೋದೆ. ನಾನು ಹಿಂದೆಯೇ ಕ್ರಿಶ್ ಕೂಡ ಬಂದ. ಅವರಿಬ್ಬರಿಗೂ ಟಿಫನ್ ಕೊಟ್ಟು ನಾನು ತಿಂತಾ ಕೂತ್ಕೊಂಡೆ. ಅವರು ಮಾತಾಡ್ಕೊಳ್ತಿದ್ದಾರೆ, ಆದರೆ ನಾನು ಮಾತಾಡ್ತಿಲ್ಲ. ಆ ದಿನ ಕೂಡ ಹಾಗೆಯೇ ಕಳೆದು ಹೋಯಿತು. ಅಗತ್ಯ ಮಾತ್ರ ಕೆಂಪಾದ ಕಣ್ಣುಗಳಿಂದ ಮೌನವಾಗಿ ಬೆಡ್ ಮೇಲೆ ಕೂತ್ಕೊಂಡು ನನ್ನನ್ನೇ ನೋಡ್ದ. ಕ್ರಿಶ್ ಪಕ್ಕದಲ್ಲಿರೋ ಇನ್ನೊಂದು ರೂಮ್ನಲ್ಲಿ ಮಲ್ಕೊಂಡ. ನಾನು ಏನೂ ತಲೆ ಕೆಡಿಸ್ಕೊಂಡಿಲ್ಲ ಅನ್ನೋ ಥರ ಕಣ್ಣು ಮುಚ್ಕೊಂಡು ಮಲ್ಕೊಂಡೆ. ಈಗಲೂ ನೀನು ಬಾಯಿ ತೆರೆದಿಲ್ಲ ಅನ್ಕೋ, ನಾನು ಮಾತಾಡೋದು ಕೂಡ ಇದೇ ಕೊನೆ ಸಾರಿ ಆಗುತ್ತೆ ಅಂತ ಅವನು ಸೀರಿಯಸ್ ಆಗಿ ಹೇಳಿದಾಗ ಒಮ್ಮೆಲೆ ಕಣ್ಣು ತೆರೆದು ನೋಡಿದೆ. ಅವನ ಹತ್ರ ಹೋಗಿ ಅಳ್ತಾ ಅವನ ಎದೆ ಮೇಲೆ ಗಟ್ಟಿಯಾಗಿ ಹೊಡೆದೆ. ನಗ್ತಾ ನಾನು ಸುತ್ತ ಸುತ್ಕೊಂಡ ಆ ರಾಕ್ಷಸ. I hate you ಅಂತ ಅಂದೆ ಕೋಪದಿಂದ. ನನ್ನ ತಲೆ ಮೇಲೆ ಮುತ್ಕೊಟ್ಟ. ಹೇ ರಾಕ್ಷಸಿ, ನಿಜವಾಗ್ಲೂ ನಿನಗೆ ಮೆಂಟಲ್ ಜಾಸ್ತಿ ಆಗೋಗಿದೆ ಅಂದ. ನಾನೇನು ಮಾತಾಡಿದೆ, ಅವನ ಹೃದಯದಲ್ಲಿ ತಲೆ ಇಟ್ಕೊಂಡೆ. ನೀನೇ ಮಾತಾಡು ಅಂದ. ನನ್ನ ತಲೆ ಸವರ್ತ. ನೀನು ಬಿಟ್ಟು ನನಗೆ ಯಾರೂ ಬೇಡ, ಇವನ್ ಕ್ರಿಶ್ ಜೊತೆ ಕೂಡ ನಾನು ಫ್ರೆಂಡ್ಲಿ ಆಗಿರಲ್ಲ. ಹಿಂದೆ ನಾನು ಮದುವೆ ಆಗೋ ಅವನ ಫ್ಯಾಮಿಲಿ ಎಲ್ಲ ನನ್ನ ಫ್ಯಾಮಿಲಿ ಆಗಬೇಕು ಅಂದ್ಕೊಂಡ್ರೆ, ಆದರೆ ಈಗ ಡಿಸೈಡ್ ಮಾಡಿದೆ. ಕತೆ ಮುಂದುವರಿಯುತ್ತೆ. Thank you so much for watching.